ಇವತ್ತು ಅರಸೀಕೆರೆ ನಗರದ ವ್ಯಾಪ್ತಿ ವ್ಯಾಪ್ತಿ ಏನಿವತ್ತು ಜನರಲ್ ಸ್ಮಶಾನ ಇದೆ, ಈ ಜನರಲ್ ಸ್ಮಶಾನದಲ್ಲಿ ನಗರಸಭೆ ವತಿಯಿಂದ ಅಭಿವೃದ್ಧಿ ಕೆಲಸಗಳು ಆಗಿದೆ. ಆದರೆ ಇಲ್ಲಿ ನೋಡ್ಕೊಳ್ಳೋರು, ಇಲ್ಲಿ ಯಾವುದೇ ಜವಾಬ್ದಾರಿಯುತ ಜನ ಇಲ್ದಿರೋದ್ ಕಾರಣ ಅದರಿಂದ ಇಲ್ಲಿ ಎಲ್ಲ ಕಸ ಗಂಟೆಗಳು ಎಲ್ಲ ಬೆಳೆದವೆ. ಆದ್ರಿಂದ ದಯಮಾಡಿ ನಾನು ಈ ಮಾಧ್ಯಮ ಮುಖಾಂತರ ತಮಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ಈ ಜನರಲ್ ಸ್ಮಶಾನದಲ್ಲಿ ಸುಮಾರು, ಯಾಕಂದರೆ ವೀರಶೈವ ಸ್ಮಶಾನದ ಅವ್ರದ್ದು ಸಂಬಂಧ ಇದೆ, ಒಕ್ಕಲಿಗರ ಸಮಾಜದ ಸಪ್ರೇಟ್ ಆಗಿದೆ, ಬ್ರಾಹ್ಮಣ ಸಮಾಜ ಇದೆ, ಶೆಟ್ರ ಸಮಾಜ ಇದೆ, ಜೈನರ ಸಮಾಜ ಇದೆ. ಆ ಸಮಾಜಗಳದ್ದು ಪ್ರಬಲವಾಗಿರೋದ್ರಿಂದ ಅವರು ಸ್ವಲ್ಪ ಸಪ್ ಬೇರೆ ಬೇರೆ ಮಾಡ್ಕೊಂಡಿದ್ದಾರೆ. ಆದರೆ ಇತರರು ಇಲ್ಲಿ ಜನರ ಸ್ಮಶಾನ ಅಂದರೆ ಸಣ್ಣ ಸಣ್ಣ ಸಮಾಜ ಇರೋದು. ಇಲ್ಲಿ ಈಗ ಹೇಳ ಇಲ್ಲಿ ಅರಸೀಕೆರೆ ನಗರದಲ್ಲಿ ಇವತ್ತು ಮಡವಾಳ ಸಮಾಜ ಇರ್ಬೋದು, ಬೆಸ್ರು ಸಮಾಜ ಇರ್ಬೋದು, ದೇವಾಂಗ ಸಮಾಜ ಇರ್ಬೋದು, ಇನ್ನು ಇತರ ಸಣ್ಣ ಸಣ್ಣ ಸಮಾಜಗಳು ಏನಿದ್ದಾರೆ ಇಲ್ಲಿ ಮಾಡಂತಾರ ಅಂಥ ಸಮಾಜದವರು ಯಾರ ದಯಮಾಡಿ ನಿಮ್ಮ ಕೈಗೆ ಮುಡು ಕೇಳ್ಕೊಳ್ತೀವಿ ಅಂದರೆ ಈ ಕೆಲಸ ಇದಕ್ಕೆ ನೀವು ಕೈ ಜೋಡಿಸಿ ಈ ಸ್ಮಶಾನ ಅಭಿವೃದ್ಧಿ ಮಾಡೋಣ. ನೀವೆಲ್ಲ ನಾವೆಲ್ಲ ಕೆಲಸ ಮಾಡ್ಕೊಡ್ತೀವಿ. ನೀವು ಯಾರು ಇಲ್ಲಿ ಜವಾಬ್ದಾರಿಯಿಂದ ಇಲ್ಲಿ ನೀವು ತಗೋಬೇಕು. ನೀವೆಲ್ಲ ಜವಾಬ್ದಾರಿ ತಗೊಂಡ್ರೆ ನಿಮ್ಮ ಜೊತೆ ನಾವು ಇರ್ತೀವಿ, ನಾವು ಕೆಲಸ ಮಾಡ್ಕೊಡ್ತೀವಿ. ನಾವು ಏನು ಕೆಲಸ ಮಾಡಿದ್ರು ಇಲ್ಲಿ ಏನಾಗುತ್ತೆ ಅಂದರೆ ಒಬ್ರು ಜವಾಬ್ದಾರಿ ಇರ್ತಾರೆ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಮತ್ತೆ ಹಳೆ ಗಿಡ ಗಿಂಟೆಗಳು ಬೆಳೀತವೆ. ಎಲ್ಲ ನಗರಸಭೆ ವತಿಯಿಂದನೇ ಎಲ್ಲ ಮಾಡ್ಸೋಣ. ನೀವೆಲ್ಲ ಸ್ವಲ್ಪ ಜವಾಬ್ದಾರಿಗೆ ಬಂದು ನೀವು ಜವಾಬ್ದಾರಿ ತಗೋಬೇಕು. ಈ ಎರಡು ದಿನ ಹಿಂದೆ ಯಾರೋ ಒಬ್ರು ಯಾರೋ ಸ್ನೇಹಿತರು ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀವಿ ಅಂದರೆ ತಾವು ಬಂದು ಈ ಮಶಾಣದ ಜವಾಬ್ದಾರಿಗೆ ತಮ್ಮ ಒಂದು ಸೇವೆನೂ ಅವಶ್ಯಕತೆ ಇದೆ. ತಾವು ನಮ್ಮ ನಗರಸಭೆಗೆ ಬಂದು ನೀವು ನಮ್ಮ ಹತ್ರ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರೆ ಎಲ್ಲ ಇತರ ಸಮಾಜದವ್ರು ಕೂತ್ಕೊಂಡು ನಾ ಒಂದು ಐದು ಹತ್ತು ಜನಕ್ಕೆ ಒಂದು ಕಮಿಟಿ ಮಾಡಿ ಮುಕ್ತಿ ಧಾಮ ಒಂದು ಸಮಿತಿ ಅಂತ ಮಾಡಿ ಇತರ ಜನರ ಸಮಾಜ. ಆದ್ರಿಂದ ಇಲ್ಲಿ ಜನಕ್ಕೆ ನಾವು ಅನುಕೂಲ ಮಾಡಿ, ಯಾಕಂದರೆ ಜನ ಶವ ಸಂಸ್ಕಾರ ಮಾಡಕ್ಕೆ ಬಂದಾಗ ನೆಮ್ಮದಿಯಾಗಿ ಒಂದು ಐದು ಹತ್ತು ನಿಮಿಷ ಇಲ್ಲಿ ಕುತ್ಕೊಳ್ಳೋ ನಿಂತ್ಕೊಳ್ಳೋದು ಒಂದು ವ್ಯವಸ್ಥೆ ಇಲ್ಲ ಇಲ್ಲಿ. ಇದ್ರೂ ಇಲ್ಲಿ ನಿಲ್ಲಕ್ಕೆ ಒಂದು ಆಗಿರೋಂಥ ಒಂದು ಒಂದು ಇದ ವ್ಯವಸ್ಥೆ ಆಗಿದೆ. ಆದ್ರಿಂದ ನಾವು ನೀವೆಲ್ಲಾಗಿ ಒಳ್ಳೆ ನಾವು ನಮ್ಮ ಮನೆ ಹೆಂಗೆ ಸ್ವಚ್ಛವಾಗಿ ಇಟ್ಕೊಂತೀವಿ ಆ ಥರ ಇದು ಒಂದು ಸ್ವಚ್ಛವಾಗಿ ಸ್ಮಶಾನ ಇಟ್ಕೋಬೇಕು ಅಂತ ಒಂದು ಗಡು ನಿರ್ಧಾರ ಮಾಡಿದ್ದೀನಿ. ದಯಮಾಡಿ ನೀವೆಲ್ಲ ಸಹಕಾರ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.